ಡಾಕ್ಟರ್ ಸಿಂಗ್ ಅವರ ಚಿತಾಭಸ್ಮದ ವಿಸರ್ಜನೆಯ ಸಂದರ್ಭದಲ್ಲಿ ಒಬ್ಬನೇ ಒಬ್ಬ ಕಾಂಗ್ರೆಸ್ಸಿನ ಹುಳ ಇರಲಿಲ್ಲ. ಸೋನಿಯಾ ಗಾಂಧಿ ಇರಲಿಲ್ಲ, ಪ್ರಿಯಾಂಕಾ ಗಾಂಧಿ ಇರಲಿಲ್ಲ, ರಾಹುಲ್ ಗಾಂಧಿ ಇರಲಿಲ್ಲ, ಯಾರೂ ಇರಲಿಲ್ಲ. 75 ವರ್ಷ ಆಯ್ತು ನಮಗೆ ಸ್ವತಂತ್ರ ಬಂದು. ಆದ್ರೆ ನಮ್ಮ ಭಾರತಕ್ಕೆ ನಮ್ಮದೇ ಆದಂತ ದೇಶೀಯ ಸ್ವಾತಂತ್ರ್ಯ ಆಡಳಿತದಲ್ಲೂ ಬರಲಿಲ್ಲ, ನಮ್ಮ ಮಾನಸಿಕವಾಗಿಯೂ ಬರಲಿಲ್ಲ, ನಮ್ಮ ಆಚರಣೆಯಲ್ಲೂ ಬರಲಿಲ್ಲ, ಎಲ್ಲೂ ಬರಲಿಲ್ಲ. ಆಗಾಗ rahul gandhi ವಿದೇಶ ಯಾತ್ರೆಯನ್ನು ಯಾಕೆ ಮಾಡ್ತಾರೆ ಅನ್ನೋದರ ಹಿಂದೆ ಅಲ್ಲಿ ಅವರಿಗೆ ಕುಟುಂಬ ಇದೆ, ಸಂಸಾರ ಇದೆ, ಹೆಂಡತಿ ಇದ್ದಾರೆ, ಮಕ್ಕಳಿದ್ದಾರೆ ಅನ್ನುವಂಥ ಸುಳಿವನ್ನ ಬಹಳ ವ್ಯಂಗ್ಯವಾಗಿ ಕೊಟ್ಟರು. ಕಾಂಗ್ರೆಸ್ಸಿಗರಿಗೆ ಆಡಳಿತದಲ್ಲಿ ಇದ್ದಾಗ ಒಂದು ಸಿದ್ಧಾಂತ, ಒಂದು ಸಂವಿಧಾನ, ಆಡಳಿತದಲ್ಲಿ ಇಲ್ಲದೆ ಇದ್ದಾಗ ಒಂದು ಸಿದ್ಧಾಂತ, ಒಂದು ಸಂವಿಧಾನ. ಇಡೀಯದಾಗಿ ಅವರ ಜೀವಂತದ ಕೊನೆಯ ಅವರ ಸಂಧ್ಯೆಯಲ್ಲಿ ಕಾಂಗ್ರೆಸ್ ಅವರಿಗೆ ಇಂತಹ ಚಿತ್ರಹಿಂಸೆ ಕೊಟ್ಟಿದೆ ಅಂತಂದ್ರೆ ಬಹುಶಃ ಅವರ ಆತ್ಮ ಇವತ್ತಿಗೂ ಆ ವಿಷಯದಲ್ಲಿ ಈ ಕಾಂಗ್ರೆಸ್ ಅನ್ನ ಕ್ಷಮಿಸಲಿಕ್ಕೆ ಸಾಧ್ಯವೇ ಇಲ್ಲ. ನಮಸ್ತೆ, ಬಿ ಗಣಪತಿ ನ್ಯೂಸ್ ಚಾನೆಲ್ಗೆ ಸ್ವಾಗತ. ರಾಜ್ಯದಿಂದ ರಾಷ್ಟ್ರಮಟ್ಟದವರೆಗಿನ ಈ ಕಾಂಗ್ರೆಸ್ಸಿನ ದ್ವಿಮುಖ ನೀತಿ, ಗೋಮುಖ ವ್ಯಾಘ್ರತನ, ಆಡುವುದೊಂದು ಮಾಡುವುದೊಂದು, ಕೈಯಲ್ಲಿ ಸಂವಿಧಾನ, ಅಸಂವಿಧಾನಿಕವಾದ ನಡೆ, ತಮ್ಮ ಒಳಗಡೆಯ ಇಡೀ ದೇಶದ ಒಟ್ಟು ಚರಿತ್ರೆಗೆ ತನ್ನದೇ ಆದಂಥ ಕೊಡುಗೆಯನ್ನು ಕೊಟ್ಟಂಥ ಮಹಾನಾಯಕರ ಬಗ್ಗೆ ಕೂಡ ತೀವ್ರವಾದ ಅವಜ್ಞೆಯನ್ನು ತೋರಿದಂಥ ಕೆಲವು ವಿಷಯಗಳನ್ನು ನಿಮ್ಮೊಟ್ಟಿಗೆ ಹಂಚ್ಕೋಬೇಕು. ಈವರೆಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೇ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ನಮ್ಮ ಸ್ವತಂತ್ರ ಪತ್ರಿಕೋದ್ಯಮಕ್ಕೆ ಒಂದು ಬೆಂಗಾವಲಾಗಿ ನಿಲ್ಲಿ. manmohan singh ಆರ್ಥಿಕ ಉದಾರೀಕರಣದ ಒಂದು ಪಿತಾಮಹ ಅಂತ ಅನ್ನುವಂಥ ರೀತಿಯಲ್ಲಿ ನಾವು ಅವರನ್ನು ಕರಿತೇವೆ. ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಆರ್ಥಿಕವಾದಂಥ ಒಂದು ಒಟ್ಟು ರೀತಿ ನೀತಿ, ಅದರ ಸಂಶೋಧಿತ ಹಲವು 10 ಪ್ರಬಂಧಗಳನ್ನು ಮಂಡಿಸಿದವರು PV Narasimha Rao ಮತ್ತು ಅವರು ಜೊತೆಗೂಡಿ ಇಡೀಯದಾಗಿ ವಿಶ್ವವೇ ಆರ್ಥಿಕವಾದಂಥ ಒಂದು ಒತ್ತಡಕ್ಕೆ ಸಿಲುಕಿದಾಗ, ಆ ಇಡೀಯದಾದ ಆರ್ಥಿಕವಾದ ಕುಸಿತದಲ್ಲಿ ತಮ್ಮ ಅಸ್ತಿತ್ವವನ್ನೇ ಕಳ್ಕೊಳ್ಳುವಂಥ ಪ್ರಶ್ನೆ ಎದುರಾದಾಗ 90ರ ದಶಕದಲ್ಲಿ ಭಾರತವನ್ನು ಕಾಪಾಡಿದವರು, ಭಾರತಕ್ಕೆ ಒಂದು ಆರ್ಥಿಕವಾದಂಥ ಭವಿಷ್ಯದ ಅಸ್ತಿವಾರ ಹಾಕಿದವರು. ಇವತ್ತು ಮೋದಿಯವರು ಏನು ಭಾರತವನ್ನು ಸದೃಢವಾದಂಥ ಆರ್ಥಿಕವಾದಂಥ ಒಂದು ರೀತಿ ನೀತಿಯ ಮೇಲೆ ನಿಲ್ಲಿಸಿದ್ದಾರೋ ಅಂಥ ಒಂದು ಆ ಪ್ರಯತ್ನಕ್ಕೆ ಮೂಲ ಬುನಾದಿಯನ್ನು ಹಾಕಿದವರು ಇದೇ PV Narasimha Rao ಮತ್ತು ಡಾಕ್ಟರ್ manmohan singh. ಇಂಥ ಒಬ್ಬ ಮೇಧಾವಿಯ ಸಾವನ್ನು ಅಥವಾ ಮೇಧಾವಿಯ ಕೊನೆಯ ಪ್ರಯಾಣವನ್ನು ನಾವು ಕಣ್ತುಂಬಿಸಿಕೊಂಡು ಅವರನ್ನು ಅತ್ಯಂತ ಪ್ರೀತಿಯಿಂದ, ಅಭಿಮಾನದಿಂದ, ಸ್ಮರಣೀಯವಾಗಿ ಮೋದಿ ಸರ್ಕಾರ ಸಕಲ ಗೌರವ ಆದರಗಳೊಟ್ಟಿಗೆ ಅವರ ಅಂತಿಮ ಯಾತ್ರೆಯನ್ನು ಮತ್ತು ಅವರಿಗೆ ಸ್ಮಾರಕಕ್ಕೆ ಖರ್ಗೆ ಅವರು ಪತ್ರ ಬರೆದರು, ಎಲ್ಲಿ ಸ್ಮಾರಕವನ್ನು ಮಾಡ್ತೀರೋ ಅದನ್ನು ಮೊದಲು ನಿಗದಿ ಮಾಡಿ, ಆಮೇಲೆ ಅಲ್ಲಿಯೇ ಅವರ ಅಂತ್ಯಕ್ರಿಯೆಯನ್ನು ನಡೆಸಿ. ಆ ಪತ್ರಕ್ಕೂ ಯಾವುದೇ ರಾಜಕೀಯದ ಉತ್ತರವನ್ನು ಕೊಡದೇನೆ ಅದನ್ನು ಸ್ವೀಕರಿಸಿ ಈಗ ಕಿಸಾನ್ ಘಾಟ್ ಅಥವಾ ರಾಷ್ಟ್ರೀಯ ಸ್ಮೃತಿ ಸ್ಥಳಗಳಲ್ಲಿ ಎರಡರಲ್ಲಿ ಒಂದು ಆಯ್ಕೆ ಮಾಡುವಂಥ ಅಂತಿಮ ಹಂತಕ್ಕೆ ಸರ್ಕಾರ ಬಂದಿದೆ. ಯಮುನಾ ನದಿಯ ತಟದಲ್ಲಿರುವ ಕಿಸಾನ್ ಘಾಟ್ ಮಾಜಿ ಪ್ರಧಾನಿ ಚರಣ್ ಸಿಂಗ್ ಅವರ ಸ್ಮಾರಕ ಇದ್ದಂಥ ಒಂದು ಆವರಣ ಅದು. ಅದೇ ನೀವು ರಾಷ್ಟ್ರೀಯ ಸ್ಮೃತಿ ಸ್ಥಳಗಳು ಅಂತ ಬಂದಾಗ ರಾಷ್ಟ್ರಪತಿಗಳು, ಉಪರಾಷ್ಟ್ರಪತಿಗಳು, ಪ್ರಧಾನಿಗಳು ಅವರನ್ನು ಅಲ್ಲಿ ಸ್ಮಾರಕವಾಗಿಸುವಂಥ ಒಂದು ಮೀಸಲಿಟ್ಟ ಜಾಗ. ಇದೆರಡರಲ್ಲಿ ಒಂದು ಕಡೆಗೆ ಪಕ್ಕಾ ಮಾಡುವಂಥ ಹಂತದಲ್ಲಿ ಮೋದಿ ಸರ್ಕಾರ ಇದೆ. 7 ದಿನಗಳ ಶೋಕಾಚರಣೆಯ ಈ ಸಂದರ್ಭದಲ್ಲಿ 7 ದಿನಗಳ ತನ್ನ ಅಧಿಕೃತ ಕಾರ್ಯಕ್ರಮವನ್ನು ಮೋದಿಯವರು ಪ್ರಧಾನಿಯಾಗಿ ನಿರ್ವಹಿಸಬೇಕಾದಂಥ ಒಂದು ಜವಾಬ್ದಾರಿ ಆದರೂ ಕೂಡ ಅದನ್ನು ರದ್ದುಗೊಳಿಸಿದ್ದಾರೆ. ಇದನ್ನು ಬಹಳ ಗಮನದಿಂದ ನೀವು ಕೇಳಬೇಕು. ಅದೇ ಚಿತಾಭಸ್ಮದ ಯಮುನಾ ನದಿಯಲ್ಲಿ ಡಾಕ್ಟರ್ ಸಿಂಗ್ ಅವರ ಚಿತಾಭಸ್ಮದ ವಿಸರ್ಜನೆಯ ಸಂದರ್ಭದಲ್ಲಿ ಒಬ್ಬನೇ ಒಬ್ಬ ಕಾಂಗ್ರೆಸ್ಸಿನ ಹುಳ ಇರಲಿಲ್ಲ. ಸೋನಿಯಾ ಗಾಂಧಿ ಇರಲಿಲ್ಲ, ಪ್ರಿಯಾಂಕಾ ಗಾಂಧಿ ಇರಲಿಲ್ಲ, ರಾಹುಲ್ ಗಾಂಧಿ ಇರಲಿಲ್ಲ, ಯಾರೂ ಇರಲಿಲ್ಲ. ಅದನ್ನ ನೀವು ಡಾಕ್ಟರ್ ಸಿಂಗ್ ಅವರಿಗೆ ಮಾಡಿದ ಅವಮಾನ ಅಂತ BJP ಕಿಡಿಕಾರ್ತಾ ಇದೆ. ಅದಕ್ಕೆ ಕಾಂಗ್ರೆಸ್ ಹೇಳ್ತಾ ಇರುವಂಥದ್ದು ಅದು ಕುಟುಂಬದ ಗೌಪ್ಯತೆ, ಅವರಿಗೆ ಕೊಡುವ ಗೌರವ, ಆ ಕಾರಣದಿಂದ ಹೋಗಲಿಲ್ಲ. ಹಾಗಾದ್ರೆ ಅಂತ್ಯಕ್ರಿಯೆಗೆ ಸೋನಿಯಾ ಗಾಂಧಿ ಮತ್ತು ಪ್ರಿಯಾಂಕಾ ಗಾಂಧಿ ಯಾಕೆ ಬಂದಿಲ್ಲ? ಅದಕ್ಕೂ ಅವರು ಉತ್ತರ ಕೊಡ್ತಾರೆ, ಖಾಸಗಿಯಾಗಿ ಮನೆಗೆ ಹೋಗಿದ್ದಾರೆ. ಹಾಗಾದ್ರೆ ಇನ್ನೊಂದು ಪ್ರಶ್ನೆ ಈಗ ಉದ್ಭವ ಆಗಿದೆ. ಇವತ್ತು ಈ 24ರ ಕೊನೆಯ ದಿನ, ಭಾರತೀಯ ಸಂಸ್ಕೃತಿಯ ಪ್ರಕಾರ ನಮಗೆ ಹೊಸ ವರ್ಷ ಅಲ್ಲ, ನಮಗೆ ನಮ್ಮದೇ ಆದಂಥ ಯುಗಾದಿ ಇದೆ. ಆದರೆ ಇವತ್ತು ಕ್ಯಾಲೆಂಡರ್ ವರ್ಷದಲ್ಲಿ ಬ್ರಿಟಿಷರು ಆಳಿದಂಥ ಒಂದು ನೆನಪಿನ ಕಾರಣಕ್ಕಾಗಿ ಮತ್ತು ನಾವು ನಮ್ಮದನ್ನು ಬಿಟ್ಟು ಬೇರೆಯವರ ಆಚರಣೆಯನ್ನು ನಮ್ಮದಾಗಿಸಿಕೊಳ್ಳುವಂಥ ಬಹಳ ಒಳ್ಳೆಯ ಪ್ರವೃತ್ತಿಯನ್ನು ನಾವು ಹೊಂದಿರುವುದರಿಂದ 75 ವರ್ಷ ಆಯಿತು ನಮಗೆ ಸ್ವತಂತ್ರ ಬಂದು. ಆದರೆ ನಮ್ಮ ಭಾರತಕ್ಕೆ ನಮ್ಮದೇ ಆದಂಥ ದೇಶೀಯ ಸ್ವಾತಂತ್ರ್ಯ ಸ್ವಾಯತ್ತೆ ಆಡಳಿತದಲ್ಲೂ ಬರಲಿಲ್ಲ, ನಮ್ಮ ಮಾನಸಿಕವಾಗಿಯೂ ಬರಲಿಲ್ಲ, ನಮ್ಮ ಆಚರಣೆಯಲ್ಲೂ ಬರಲಿಲ್ಲ, ಎಲ್ಲೂ ಬರಲಿಲ್ಲ. ಇಂಥ ಒಂದು ಪರಾವಲಂಬಿ ಸಂಸ್ಕೃತಿಯನ್ನು ನಾವು ಏನು ಆಕ್ರಮಣದ ನಂತರ ನಾವು ಮೈಗೂಡಿಸ್ಕೊಂಡೇವೋ ಅದನ್ನು ಇವತ್ತಿಗೂ ಮುಂದುವರಿಸಿದ್ದೇವೆ. ಅದರ ಪರಿಣಾಮ ಇವತ್ತು ಹೊಸ ವರ್ಷ, ನಾಳೆ, ಇವತ್ತು ರಾತ್ರಿ ಧಾಮ್ ಧೂಮ್ ಎಲ್ಲ ಇದೆ. ಅದರ ಆಚರಣೆಗೆ ಎಷ್ಟು ಮಹತ್ವವನ್ನು ಕೊಡ್ತಾರೆ rahul gandhi ಅಂತಂದರೆ, ದೇಶದಲ್ಲಿ ನಾನಿದ್ದು ಅದನ್ನು ಆಚರಿಸಿದರೆ ಅದಕ್ಕೆ ಬೇರೆ ಅರ್ಥ ಬರುತ್ತೆ ಅಂತೇಳಿ ವಿಯೆಟ್ನಾಂಗೆ ಹೋಗಿದ್ದಾರೆ. ಇತ್ತೀಚೆಗೆ ಸುಬ್ರಹ್ಮಣ್ಯ ಸ್ವಾಮಿ ಒಂದು ಮಾತು ಹೇಳಿದರು ಸಾರ್ವಜನಿಕ ಒಂದು ಸಂದರ್ಶನದಲ್ಲಿ, ಆಗಾಗ rahul gandhi ವಿದೇಶ ಯಾತ್ರೆಯನ್ನು ಯಾಕೆ ಮಾಡ್ತಾರೆ ಅನ್ನೋದರ ಹಿಂದೆ ಅಲ್ಲಿ ಅವರಿಗೆ ಕುಟುಂಬ ಇದೆ, ಸಂಸಾರ ಇದೆ, ಹೆಂಡತಿ ಇದ್ದಾರೆ, ಮಕ್ಕಳಿದ್ದಾರೆ ಅನ್ನುವಂಥ ಸುಳಿವನ್ನು ಬಹಳ ವ್ಯಂಗ್ಯವಾಗಿ ಕೊಟ್ಟರು. ಸುಬ್ರಹ್ಮಣ್ಯ ಸ್ವಾಮಿ ಯಾವತ್ತೂ ಯಾವುದೇ ಆಧಾರ ಇಲ್ಲದೇ ಮಾತಾಡುವಂಥ ವ್ಯಕ್ತಿಯೇ ಅಲ್ಲ. ಇವತ್ತು ವಿಯೆಟ್ನಾಂಗೆ ಹೋಗಿದ್ದರನ್ನ ಎಷ್ಟು ನಿಕೃಷ್ಟವಾಗಿ ಡಾಕ್ಟರ್ ಸಿಂಗ್ ಅಂತ ಮೇಧಾವಿ ಒಬ್ಬ ಪ್ರಧಾನಿಯನ್ನ ನಡೆಸ್ಕೊಳ್ತಾ ಇದೆ ಕಾಂಗ್ರೆಸ್ಸು ಅನ್ನೋದಕ್ಕೆ rahul gandhi ಈಗ ಹೊಸ ವರ್ಷದ ಆಚರಣೆಗೆ, ಅಲ್ಲೇನು ಗರಂದಾರಿ ಕೆಲಸ ಏನಿಲ್ಲ, ಕೇವಲ ಹೊಸ ವರ್ಷದ ಆಚರಣೆಗೆ ಅವರು ವಿಯೆಟ್ನಾಂಗೆ ಹೋಗಿದ್ದು ಇಡೀ ದೇಶದಲ್ಲಿ ಒಂದು ಚರ್ಚೆಗೆ ಗ್ರಾಸವಾಗಿದೆ. ಇಲ್ಲಿ ಸರ್ಕಾರ, ಕರ್ನಾಟಕ ಸರ್ಕಾರದ ವಿಷಯದಲ್ಲಿ ನೋಡಿದರೆ ಸಚಿನ್ ತನ್ನ ಮರಣ ಪತ್ರದಲ್ಲಿ ಯಾರ್ಯಾರು ನನ್ನ ಮರಣಕ್ಕೆ ಕಾರಣರಾಗಿದ್ದಾರೆ ಅನ್ನುವಂಥದ್ದನ್ನು ಪ್ರಿಯಾಂಕ ಖರ್ಗೆಯಿಂದ ಅವರ ಪಟಾಲಂವರೆಗೆ ಎಲ್ಲ ದಾಖಲಿಸಿದ್ರು. ನಾನು ಯಾಕೆ ರಾಜೀನಾಮೆ ಕೊಡಬೇಕು, ಬಟ್ಟೆ ಹರ್ಕೊಳ್ಳಿ, ಏನು ಬೇಕಾದ್ರೆ ಮಾಡಿ, ಯಾವ್ಯಾವ ಶಬ್ದಗಳನ್ನು ಯಾವ್ಯಾವ ರೀತಿಯಲ್ಲಿ ಇವರು ಬಳಸಲಿಕ್ಕೆ ಯಾವ್ದು ಸಮಸ್ಯೆಯೂ ಇಲ್ಲ. ಲಕ್ಷ್ಮೀ ಹೆಬ್ಬಾಳ್ಕರ್ಗೆ ಬಳಸಿದಾಗ ಆಗುವ ಸಮಸ್ಯೆ, ಅದು ಬಳಸಿದ್ದಾರೆ ಅನ್ನೋದಕ್ಕೆ ಯಾವುದೇ ಅಧಿಕೃತ ದಾಖಲೆ ಇಲ್ಲ, ಆದರೂ ಅದನ್ನು ಪ್ರಪಗಂಡ ಮಾಡ್ತೀರಿ. ಅಮಿತ್ ಶಾ ಅವರು ಮಾತಾಡಿದ್ದು ಇಡೀ ದೇಶ ನೋಡಿದೆ, ಆದರೂ ಅಂಬೇಡ್ಕರ್ ಅವರಿಗೆ ಅವಮಾನ ಮಾಡಿದ್ದಾರೆ ಅಂತ ಕಟ್ ಆ್ಯಂಡ್ ಪೇಸ್ಟ್ ರಾಜಕೀಯ ಮಾಡ್ತೀರಿ. ಆದರೆ ಇಲ್ಲಿ ಇದೇ ಪ್ರಿಯಾಂಕ್ ಖರ್ಗೆ ನೈತಿಕತೆಯ ಆಧಾರದಲ್ಲಿ ಒಂದು ರಾಜೀನಾಮೆ ಕೊಡಬೇಕಾದದ್ದು ಸಂವಿಧಾನಾತ್ಮಕವಾದಂಥ ಪ್ರಜಾತಂತ್ರೀಯ ವ್ಯವಸ್ಥೆಯ ಒಂದು ಉತ್ತಮ ಮೌಲ್ಯ ಅನ್ನೋದನ್ನು ಅರ್ಥ ಮಾಡ್ಕೊಳ್ಳದೆ ಇದ್ದಂಥ ಒಂದು ನಾಲಾಯಕ ರಾಜಕಾರಣಿಯಾಗಿ ಕಾಣಿಸ್ಕೊಳ್ತಾರೆ. ಅದೇ ನೀವು ಈಶ್ವರಪ್ಪನ ಪ್ರಕರಣ ಬಂದಾಗ ಅವರು ಮಾತಾಡಿದ್ದನ್ನು ನಿನ್ನೆ ವಿಡಿಯೋದಲ್ಲಿ ತೋರಿಸಿದ್ದೇವೆ.
ಅಂದ್ರೆ ಈ ಕಾಂಗ್ರೆಸ್ಸಿಗರಿಗೆ ಆಡಳಿತದಲ್ಲಿ ಇದ್ದಾಗ ಒಂದು ಸಿದ್ಧಾಂತ, ಒಂದು ಸಂವಿಧಾನ, ಆಡಳಿತದಲ್ಲಿ ಇಲ್ಲದೇ ಇದ್ದಾಗ ಒಂದು ಸಿದ್ಧಾಂತ, ಒಂದು ಸಂವಿಧಾನ. ಒಮ್ಮೆ ಆಡಳಿತವನ್ನು ನ್ಯಾಯಾಂಗದ ಆದೇಶದ ಮೇರೆಗೆ ಕಳ್ಕೊಳ್ಳುವ ಪರಿಸ್ಥಿತಿ ಬಂದರೆ ಈ ದರಿದ್ರರು ದೇಶಕ್ಕೆ ಎಮರ್ಜೆನ್ಸಿಯನ್ನು ಹಾಕ್ತಾರೆ, ತುರ್ತು ಪರಿಸ್ಥಿತಿಯನ್ನು ಹಾಕ್ತಾರೆ. ತಮ್ಮ ಅಧಿಕಾರಕ್ಕೆ, ತಮ್ಮ ವೋಟ್ ಬ್ಯಾಂಕ್ ರಾಜಕಾರಣಕ್ಕೆ, ತಮ್ಮ ತುಷ್ಟೀಕರಣದ ರಾಜಕಾರಣಕ್ಕೆ ಸಂವಿಧಾನ ಎಲ್ಲೆಲ್ಲಿ ಅಡ್ಡ ಬರುತ್ತೋ ಅಲ್ಲೆಲ್ಲ ಸಂವಿಧಾನವನ್ನು ತಿದ್ದುಪಡಿ ಮಾಡ್ತಾರೆ. ಜವಾಹರ್ಲಾಲ್ ನೆಹರು ಹೇಳಿದಾರಲ್ಲ, ನಮ್ಮ ಅಧಿಕಾರದ ಸ್ವಾತಂತ್ರ್ಯಕ್ಕೆ, ಸ್ವಾಯತ್ತಕ್ಕೆ, ಓಟಕ್ಕೆ ಸಂವಿಧಾನ ಅಡೆತಡೆಯನ್ನು ಉಂಟು ಮಾಡ್ತದೆ ಅಂತಾದರೆ ಸಂವಿಧಾನವನ್ನು ನಾವು ಬದಲಾಯಿಸ್ತೇವೆ, ಸಂವಿಧಾನವನ್ನು ಅಮೆಂಡ್ಮೆಂಟ್ ಮಾಡ್ತೇವೆ, ಮಾಡತಕ್ಕದ್ದು ಪತ್ರ ಬರೆದಿದ್ದಾರಲ್ಲ ಅವರು. ಇಂಥ ಒಂದು ಕುಲ ಸಂಸ್ಕೃತಿ ಕಾಂಗ್ರೆಸ್ಸಿಂದು. ಒಬ್ಬ ಪ್ರಧಾನಿ, ಒಬ್ಬ ವಿರೋಧ ಪಕ್ಷದ ಒಬ್ಬ ಪ್ರಧಾನಿಯಾಗಿ ದೇಶವನ್ನು ಆಳದಂಥ ಮುತ್ಸದ್ದಿಗೆ ಯಾವ ರೀತಿಯ ಸಕಲ ಒಂದು ಇಡೀಯದಾದಂಥ ಗೌರವವನ್ನು ಮತ್ತು ಅವ್ರಿಗೆ ಕೊಡಬೇಕಾದಂಥ ಆದ್ಯತೆಯನ್ನು ಎಲ್ಲವನ್ನ ಕೊಟ್ಟು ಪ್ರಧಾನಿ ಮೋದಿಯವರು ಡಾಕ್ಟರ್ ಸಿಂಗ್ ಅವರನ್ನು ಅತ್ಯಂತ ಉಚ್ಚ ನಾಯಕ, ಅತ್ಯಂತ ಮಹೋನ್ನತ ನಾಯಕ, ಭಾರತಕ್ಕೆ ಅವರ ಕೊಡುಗೆ ಅತ್ಯಂತ ಅವಿಸ್ಮರಣೀಯವಾದದ್ದು ಅಂತ ಶ್ಲಾಘಿಸ್ತಾರೆ. ಅದೇ ಸ್ವಪಕ್ಷೀಯರು ಅಧಿನಾಯಕಿ ಸೋನಿಯಾ ಗಾಂಧಿಯಿಂದ ಹಿಡಿದು ಪ್ರಿಯಾಂಕಾ ಗಾಂಧಿಯವರೆಗೆ, ವಾದ್ರವರೆಗೆ, rahul gandhi ಅಂತೂ ಇವತ್ತು ಕೊಟ್ಟ ಕೊಡುಗೆ ಏನು ಅಂತ ನೋಡಿದ್ರಿ. ಶೋಕಾಚರಣೆ, ಅವರ ಪಕ್ಷದ ಮಹಾನ್ ನಾಯಕ, ಇವರ ಎಲ್ಲ ಅಟಾಟೋಪಗಳನ್ನು ಸಹಿಸಿಕೊಂಡವರು. ಇದೇ manmohan singh ಅಧಿಕಾರದಲ್ಲಿದ್ದಾಗ ಸಂಪೂರ್ಣ ಕೋರಂ ಇರಬೇಕು ಅಂತ ಸುಗ್ರೀವಾಜ್ಞೆ ಹೊರಡಿಸಿದ್ರು ಕಾಂಗ್ರೆಸ್ ಎಂಪಿಗಳಿಗೆ. ಆದರೆ ಇದೇ rahul gandhi ಆ ಸುಗ್ರೀವಾಜ್ಞೆಯನ್ನ ಎಡಗಾಲಲ್ಲಿ ತುಳಿದು ಅವತ್ತು ಸಭೆಗೆ ಬರಲಿಲ್ಲ. ಇದೇ manmohan singh ಅವರು ಆಡಳಿತಾತ್ಮಕವಾಗಿ ಸಿದ್ಧಪಡಿಸಿದಂಥ ದಾಖಲೆಗಳನ್ನು ಸಾರ್ವಜನಿಕವಾಗಿ ಹರಿದು ಬಿಸಾಡದಂಥ ಕಿಡಿಗೇಡಿ ಯಾರಾದರೂ ಇದ್ರೆ ಅದು rahul gandhi. ಇವರು ಇವರ ಪಕ್ಷದ ಮಹಾನಾಯಕರಿಗೆ ಅವಮಾನ ಮಾಡೋದು ಹೊಸತೇನೂ ಅಲ್ಲ. ಇವತ್ತು ಅಂಬೇಡ್ಕರ್ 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 ಅಂತ ಇವತ್ತು ಅವರ ಸ್ವಾರ್ಥಕ್ಕೆ ಅಂಬೇಡ್ಕರ್ ಭಜನೆ ಮಾಡ್ತಾರಲ್ಲ, ಇದೇ ಅಂಬೇಡ್ಕರ್ ಅವರಿಗೆ ಅವರು ತೀರಿಕೊಂಡಾಗ ಒಂದು ಫ್ಲೈಟಿನ ವ್ಯವಸ್ಥೆ ಮಾಡದೇನೆ ಅವರ ಖಾಸಗಿ ಕಾರನ್ನ ಮಾರಿ 500 ರೂಪಾಯಿಯನ್ನ ಪಡೆದು ಅದರಿಂದ ಬಾಂಬೆಗೆ ಬಂದು ಶವ ಸಂಸ್ಕಾರ ಮಾಡಬೇಕಾಯ್ತು. ಅವರಿಗೊಂದು ಸ್ಮೃತಿ ಸ್ಥಳವನ್ನ ನೀಡಲಿಲ್ಲ, ಭಾರತ ರತ್ನ ಕೊಟ್ಟಿಲ್ಲ.
ಇಡೀಯದಾಗಿ ಅವರ ಜೀವಂತದ ಕೊನೆಯ ಅವರ ಸಂಧ್ಯೆಯಲ್ಲಿ ಕಾಂಗ್ರೆಸ್ಸು ಅವರಿಗೆ ಇಂಥ ಚಿತ್ರಹಿಂಸೆ ಕೊಟ್ಟಿದೆ ಅಂತಂದರೆ ಬಹುಶಃ ಅವರ ಆತ್ಮ ಇವತ್ತಿಗೂ ಆ ವಿಷಯದಲ್ಲಿ ಈ ಕಾಂಗ್ರೆಸ್ಸನ್ನು ಕ್ಷಮಿಸಲಿಕ್ಕೆ ಸಾಧ್ಯವೇ ಇಲ್ಲ. ಅಂಥ ಹಿಂಸಾತ್ಮಕವಾಗಿ ಅಂಬೇಡ್ಕರ್ರನ್ನು ನಡೆಸ್ಕೊಂಡಿದೆ. ಅದರ ನಂತರ ಚರಣ್ ಸಿಂಗರನ್ನು ಅದೇ ರೀತಿ ನಡೆಸ್ಕೊಂಡಿದೆ. ಜಗಜೀವನ್ ರಾಮ್ಗೆ ಏನು ಮಾಡಿದ್ರು ಅನ್ನೋದು ಇತಿಹಾಸ ಇದೆ. ಆಮೇಲೆ PV Narasimha Rao ಇಡೀ ಕಾಂಗ್ರೆಸ್ಸಿನ 75 ವರ್ಷದ ಆಡಳಿತದಲ್ಲಿ ಒಂದು ಸುವರ್ಣಾಕ್ಷರದಲ್ಲಿ ಬರೆದಿಡುವಂಥ ಒಂದಿಷ್ಟು ಕೆಲಸಗಳು, ಅದು ಇವತ್ತಿನ ಊರ್ಧ್ವಮುಖಿ ಭಾರತದ ಒಂದು ಸ್ಥಿತಿಗತಿಗೆ ಅಸ್ತಿವಾರ ಹಾಕದಂಥ ಕೆಲಸವನ್ನು ಮಾಡಿದ್ದಿದ್ರೆ ಅವರು ನರಸಿಂಹರಾವ್ ಅವರು ಪ್ರಧಾನಿಯಾಗಿದ್ದಾಗ. ಅಂಥ ನರಸಿಂಹರಾವ್ ಅವರನ್ನು ಅವರು ತೀರಿಕೊಂಡಾಗ ಕಾಂಗ್ರೆಸ್ಸಿನ ಕಚೇರಿಗೆ ತರಬಾರದು ಅಂತ ಆರ್ಡರ್ ಮಾಡಿದವರು ಇದೇ ಸೋನಿಯಾ ಗಾಂಧಿ. ಹೈದರಾಬಾದಿಗೆ ತೆಗೆದುಕೊಂಡು ಹೋದಾಗ ಅಲ್ಲಿ ಅವರನ್ನು ಸುಡಲಿಕ್ಕೆ ಬೇಕಾದಷ್ಟು ಕಟ್ಟಿಗೆ ಇರಲಿಲ್ಲ. ಎದ್ದು ಅವರ ನಾಮಕಾವಾಸ್ತೆ ಅವರ ದಹನ ಕ್ರಿಯೆಯನ್ನು ಮಾಡಿ ಹೋಗಿದ್ದಾರೆ. ಅಲ್ಲಿಯ ಸ್ಥಳೀಯರು ರಾತ್ರಿ ಬಂದು ನೋಡಿದ್ರೆ ಅರ್ಧ ಮರ್ಧ ಬೆಂದ ಶರೀರವನ್ನು ನಾಯಿಗಳು ತಿಂತಾ ಇತ್ತು. ಅದರ ಫೋಟೋವನ್ನು ಎಲ್ಲ ಮಾಧ್ಯಮಗಳು ಪ್ರಕಟಿಸಿದವೆ. ಅಂಥ ಒಂದು ಸ್ಥಿತಿಯಲ್ಲಿ ನರಸಿಂಹರಾವ್ ಅವರ ಕೊನೆಯನ್ನ ಕಾಣಿಸಿದವರು ಇದೇ ಕಾಂಗ್ರೆಸ್ಸು. ಆ ಮಧ್ಯರಾತ್ರಿಯಲ್ಲಿ ಬಂದಂಥ ಸ್ಥಳೀಯರು ಕೊನೆಗೆ ಅದರ ದಹನ ಕ್ರಿಯೆಯನ್ನು ಮಾಡಿದರು. ಇಂಥ ನೀಚ ಸಂಸ್ಕೃತಿ ಇವತ್ತು ಮತ್ತೆ ಬಯಲಿಗೆ ಬಂದಿದೆ. ಚಿತಾಭಸ್ಮಕ್ಕೆ ಹೋಗಬೇಕು ಅಂತಿಲ್ಲ. ಅವರ ಇಡೀ ಪಾರ್ಥಿವ ಶರೀರದ ಒಂದು ಯಾತ್ರೆಯಲ್ಲಿ ಯಾವುದೇ ಕಾಂಗ್ರೆಸ್ಸಿನ ನಾಯಕರು ಕಾಣಲಿಲ್ಲ. ಕೊನೆಗಲ್ಲಿ ಅಂತ್ಯಕ್ರಿಯೆ ಹೊತ್ತಿನಲ್ಲಿ ಒಂದು ಭುಜದ ಮೇಲೆ ಅವರಿಗೆ ಶವ ಸಂಸ್ಕಾರದ ಹೊತ್ತಿನಲ್ಲಿ ಒಂದು ಭುಜ ಕೊಡುವ ಮೂಲಕ ನಾನು ಸಿಂಗ್ ಅವರಿಗೆ ಮಹಾನ್ ಗೌರವ ತೋರಿಸಿದ್ದಾನೆ ಅಂತ ಹೇಳುವ ಇದೇ ಕೈಯಲ್ಲಿ ಸಂವಿಧಾನ ಹಿಡ್ಕೊಂಡು ತಿರುಗಾಡುವ rahul gandhi 7 ದಿನದ ಶೋಕಾಚರಣೆಯಲ್ಲಿ ಹೊಸ ವರ್ಷದ ಆಚರಣೆಗೆ, ಅದು ಭಾರತ ಸಂಸ್ಕೃತಿ ಅಲ್ಲ, ನಿಮ್ಮ ಸಂಸ್ಕೃತಿ ಇರ್ಬೋದು, ನಿಮ್ಮ ತಾಯಿ ಇಟಲಿ, ನಿಮ್ಮ ಸಂಸಾರ ಇರೋದು ಫಾರಿನ್ನು, ನೀವು ಇಂಗ್ಲೆಂಡಿನ ಪೌರತ್ವವೂ ಇದೆ, ಭಾರತ ಪೌರತ್ವವೂ ಇದೆ, ಹಾಗಾಗಿ ನಿಮ್ಮದು ಎಲ್ಲ ವ್ಯವಹಾರವು ಎರಡೆರಡು, ಹಾಗಾಗಿ ಎರಡು ದೋಣಿಯಲ್ಲಿ ಕಾಲು, ಈ ಭಾರತ ಗೋವಿಂದ. ಪ್ರಧಾನಿ ಆಗ್ಲಿಕ್ಕೆ ಹೊರಟಿದ್ದೀರಿ, ಪ್ರಧಾನಿಯ ಕನಸನ್ನು ಕಾಣ್ತೀರಿ, ನಿಮ್ಮ ಅಜ್ಜನ ಸಂಸ್ಕೃತಿ ಮುತ್ತಜ್ಜಂದು, ನೀವು ಕೂಡ ಅದೇ DNA ಬಂದವರು ತಾನೆ. ದೇಶ ಆಪತ್ತು ಕಾಲದಲ್ಲಿ ಇದ್ದಾಗೆಲ್ಲ ಈ ಸಂವಿಧಾನ ಹಿಡ್ಕೊಂಡು ತಿರುಗಾಡುವ ಮಹಾನ್ ನಾಯಕ rahul gandhi ಫಾರಿನ್ಗೆ ಹೋಗಿರ್ತಾರೆ. ಉದಾಹರಣೆಗಳನ್ನು ಬೇಕಾದಷ್ಟು ಕೊಡ್ಬೋದು.
ಅದೇ ಅದಕ್ಕೆ ನೆಹರು ಮಾಡಿದ್ದು ಅದೇ ಕೆಲಸ. ಎಲ್ಲಿ ಸ್ವಾತಂತ್ರ್ಯ ಚಳವಳದ ಸಂದರ್ಭದಲ್ಲಿ ಆತ್ಯಂತಿಕವಾದ ಹೋರಾಟದ ದಿನಗಳಲ್ಲಿ ತಾಯಿಗೂ ಹುಷಾರಿಲ್ಲ, ಅವ್ರಿಗೂ ಹುಷಾರಿಲ್ಲ, ಇವ್ರಿಗೂ ಹುಷಾರಿಲ್ಲ ಅಂತೇಳಿ ಫಾರಿನ್ನಲ್ಲೇ ಇದ್ದದ್ದು ಬಿಟ್ಟರೆ ನೆಹರು ಯಾವತ್ತೂ ಭಾರತದಲ್ಲಿರಲಿಲ್ಲ. ಅದೇ ಬೀಜ ತಾನೇ ಇದು. ಮತ್ತು ಬಾಯಲ್ಲಿ ನಾನು ಡಾಕ್ಟರ್ manmohan singh ಅವರ ಒಂದು ಶಿಷ್ಯ, ನನಗೆ ರಾಜಕೀಯ ಗುರು, manmohan singh ಅವರ ಒಂದು ರೊಣೆಯನ್ನು ಕೂಡ, ಅವರ ಯೋಗ್ಯತೆಯನ್ನ, ಅವರ ಪ್ರೌಢಿಮೆಯನ್ನ, ಅವರ ಅಧ್ಯಯನಶೀಲತೆಯನ್ನ, ಅವರ ತಜ್ಞತೆಯನ್ನ ಅರ್ಥ ಮಾಡಿಕೊಳ್ಳುವಂಥ ತಾಕತ್ತು ಈ rahul gandhiಗಿದೆಯೇ? ಅದನ್ನೇ ಸುಬ್ರಹ್ಮಣ್ಯಂ ಸ್ವಾಮಿ ಹೇಳಿದ್ದು. ನಕ್ಕರವರು ಎಲ್ಲಿಯ ಗುರು, ಅವರ ವ್ಯಕ್ತಿತ್ವವನ್ನು ಅರ್ಥ ಮಾಡ್ಕೊಳ್ಳಿಕ್ಕೆ ಸಾಧ್ಯ ಇದೆಯಾ ಅಂತ ಒಂದು ಕನಿಷ್ಠ ಮಟ್ಟದ ಪ್ರಜ್ಞೆ ಅವರಿಗೆ ಈ rahul gandhiಗಿದೆಯಾ ಅಂತ. ಇವತ್ತು ನೀವು BJPಯವರಿಗೆ ಅವರ ಖಾಸಗಿ ಭೇಟಿ, ಅದರಲ್ಲೂ ರಾಜಕೀಯ ಮಾಡ್ತೀರಿ. ಡಾಕ್ಟರ್ ಸಿಂಗ್ ಅವರ ಕೊನೆಯ ಅವರ ಮರಣದ ಹೊತ್ತಿನಲ್ಲಿ ರಾಜಕೀಯ ಮಾಡಿದ್ದು ಕಾಂಗ್ರೆಸ್ಸು. ಇದೇ ಖರ್ಗೆ ಅವರ ಪತ್ರ, ಸಿಖ್ ಪ್ರಧಾನಿ ನೀವು ಸಿಖ್ ಸಮುದಾಯಕ್ಕೆ ಅವಮಾನ ಮಾಡ್ತೀರಿ ಅಂತ ಹೇಳಿದ್ದು ಇದೇ ಕಾಂಗ್ರೆಸ್ಸಿನ ಖರ್ಗೆ. ಅದೇ ಸಿಖ್ಖರ ಮಾರಣ ಹೋಮ ಮಾಡಿದ್ಯಾರು? ಅದು ಇತಿಹಾಸ ಕಾಂಗ್ರೆಸ್ನಲ್ಲೇ ಇದೆ. ಒಂದು ದೊಡ್ಡ ವೃಕ್ಷ ಬಿದ್ದಾಗ ಅದರ ಅಡಿಯಲ್ಲಿರುವಂಥದ್ದೆಲ್ಲ ಸಾಯುವುದೋ ಅಥವಾ ತೊಂದರೆ ಆಗೋದೋ ಅದು ನೈಸರ್ಗಿಕ ನಿಯಮ ಅಂತ ಹೇಳಿ ರಾಜೀವ್ ಗಾಂಧಿ ಹೇಳಿದ್ದು ಸಿಖ್ಖರ ಮಾರಣ ಹೋಮಕ್ಕೆ. ನಿಮ್ಮ ಚರಿತ್ರೆ ಯಾರಿಗೂ ಗೊತ್ತಿಲ್ಲ ಅಂತ ಭಾವಿಸಬೇಡಿ. ಕಾಂಗ್ರೆಸ್ ಸರ್ಕಾರ ಎಲ್ಲೆಲ್ಲಿದೆಯೋ ಅಲ್ಲೆಲ್ಲ ಈಗ ನೋಡಿ, ಇಡೀ ದೇಶದ ಮುಖ್ಯಮಂತ್ರಿಗಳಲ್ಲಿ ಶ್ರೀಮಂತರು ಯಾರು ಅಂತ ಒಂದು ಸಮೀಕ್ಷೆ ಆಗಿದೆ. ಅದರಲ್ಲಿ ನಮ್ಮ ಸಿದ್ದರಾಮಯ್ಯನವರು 3ನೇ ಸ್ಥಾನದಲ್ಲಿದ್ದಾರೆ. ಹಿಮಾಚಲ ಪ್ರದೇಶದ ಮುಖ್ಯಮಂತ್ರಿ 2ನೇ ಸ್ಥಾನದಲ್ಲಿದ್ದಾರೆ. ಚಂದ್ರಬಾಬು ನಾಯ್ಡು ಮೊದಲ ಸ್ಥಾನದಲ್ಲಿದ್ದಾರೆ. ಅಂದ್ರೆ ಆರ್ಥಿಕವಾಗಿ ನೀವು ಯಾವ ರೀತಿಯೆಲ್ಲ ಶೇಖರಣೆ ಮಾಡ್ಕೊಂಡಿದ್ದೀರಿ. ರಮೇಶ್ ಕುಮಾರ್ ಹೇಳಿದ್ರಲ್ಲ ವಿಧಾನಸಭಾ ಸಭೆಯಲ್ಲೇ, ನಮಗೆ ಋಣಬಾಧೆ ಇದೆ, ಬರಿಗಾಲಲ್ಲಿ ಬಂದವರು ಇವತ್ತು ಬಂಗ್ಲೆ ಕಟ್ಕೊಂಡು ತಲೆತಲೆಮಾರಿಗೆ ಆಗುವಷ್ಟು ಆರ್ಥಿಕ ಸಂಪತ್ತನ್ನು ನಾವು ಒಗ್ಗೂಡಿಸ್ಕೊಂಡಿದ್ದೇವೆ, ಕ್ರೋಢೀಕರಿಸ್ಕೊಂಡಿದ್ದೇವೆ ಅಂತಂದ್ರೆ ಅದು ಕಾಂಗ್ರೆಸ್ಸಿನ ಕೃಪೆ ಅಂತ ಹೇಳಿದ್ರಲ್ಲ. ಇಂಥ ಮುಟ್ಟಾಳರಿಂದಲೇ ತುಂಬಿದ ಇಡೀ ಕಾಂಗ್ರೆಸ್ನಿಂದ ಏನನ್ನ ನಿರೀಕ್ಷೆ ಮಾಡ್ತೀರಿ? ಈ ಪ್ರಧಾನಿ ಅಭ್ಯರ್ಥಿ ಅಂತ ಹೇಳಿಕೊಳ್ಳುವಂಥ ಒಬ್ಬ ಮನುಷ್ಯ ದೇಶ ಕಷ್ಟದಲ್ಲಿದ್ದಾಗ ಫಾರಿನ್ನಲ್ಲಿರ್ತಾರೆ, ಅವರದೇ ನಾಯಕರು ತೀರಿಕೊಂಡಾಗ ಶೋಕಾಚರಣೆಯಲ್ಲಿ ಭಾರತ ಇರುವಾಗ ಇವರು ವರ್ಷಾಚರಣೆಗೆ ವಿಯೆಟ್ನಾಮ್ಗೆ ಹೋಗ್ತಾರೆ. ಎಂಥ ದುರಂತ ಇದು. ಇದನ್ನು ಪ್ರಶ್ನೆ ಮಾಡಿದರೆ ಅದು BJPಯ ರಾಜಕೀಯ. ಇಲ್ಲಿ ಪ್ರಿಯಾಂಕಾ ಖರ್ಗೆ ಹೇಳ್ತಾರೆ, 4ನೇ ತಾರೀಕಿಗೆ ನನ್ನ ಕಲಬುರಗಿ ಮನೆಯ ಮುತ್ತಿಗೆ ಮಾಡ್ತೀರಿ ಅಂತಾದರೆ ಎಷ್ಟು ಜನ ಬರ್ತೀರಿ ಅಂತೇಳಿ ಚಾ ಕಾಫಿ ಕೊಡ್ತಾರೆ. ಮಾನ ಮರ್ಯಾದೆ ಲಜ್ಜೆಗೇಡಿತನಕ್ಕೆ ಒಂದು ಮಿತಿಯಾದರೂ ಇದೆಯಾ?
ರಾಜಕೀಯ ಅಂದ್ರೆ ಏನು ಅಂತ ಗೊತ್ತಾ? ಸಂವಿಧಾನ ಅಂದ್ರೆ ಏನು ಅಂತ ಗೊತ್ತಾ? ಜನತಂತ್ರ ವ್ಯವಸ್ಥೆಯ ಮೌಲ್ಯಗಳೇನು ಅಂತ ಗೊತ್ತಾ? ಎಂತೆಂಥವರು ಆರೋಪ ಬಂದ ತಕ್ಷಣ ಇಳಿದ ದಾಖಲೆಗಳಿಲ್ವಾ? ರಾಮಕೃಷ್ಣ ಹೆಗಡೆ ಅಂತವರೆಲ್ಲ ಎಷ್ಟು ಜನ ಬೇಕು? ನಿಮ್ಮ ವಿರೋಧ ಪಕ್ಷದಲ್ಲಿ ನೀವಿದ್ದಾಗ ನೀವು ಈಶ್ವರಪ್ಪನಿಗೆ ಟಾಂಗ್ ಕೊಡುವ ರೀತಿಯೇ ಬೇರೆ, ಮಾತಾಡುವ ಶೈಲಿಯೇ ಬೇರೆ. ಅದೇ ನಿಮ್ಮ ಬುಡಕ್ಕೆ ಬಂದಾಗ ನಾನು ಯಾಕೆ ರಾಜೀನಾಮೆ ಕೊಡಬೇಕು, ತನಿಖೆ ಆಗಲಿ, CBI CBI ಅಂತಾರೆ. BJP ಅವರಿಗೆ CBI ಭಾಳ ಪ್ರೀತಿ. ನಿಮ್ಮ ಅಧಿಕಾರದಲ್ಲಿ 56 ವರ್ಷದಲ್ಲಿ ಈ ದೇಶ CBIಯನ್ನು ಇನ್ನೊಂದೋ ಮಗದೊಂದೋ ಬಳಸ್ಕೊಂಡದ್ದು ನೋಡಿಲ್ವ ನಾವು? NIA ಅಂತ ಸಂಸ್ಥೆಯನ್ನೇ ನೀವು 26/11/2008 ತಾಜ್ ಹೋಟೆಲಿನ ಘಟನೆಯಲ್ಲಿ ಯಾವ ರೀತಿ ಬಳಸ್ಕೊಂಡ್ರಿ? ಅದನ್ನು ಹಿಂದೂಗಳ ತಲೆ ಕಟ್ಟಲಿಕ್ಕೆ ಎಂಥ ಹರಸಾಹಸವನ್ನು ಚಿದಂಬರ ಅವರ ನೇತೃತ್ವದಲ್ಲಿ ಮಾಡಿದ್ರಿ? ಏನು ದೇಶ ಮರ್ತಿದೆಯೇನು? ನಿಮ್ಮ ಕ್ಷುಲ್ಲಕತನ, ನಿಮ್ಮ ಈ ಆತ್ಮದ್ರೋಹ ಅಷ್ಟೇ ಅಲ್ಲ, ದೇಶದ್ರೋಹತನ, ನಿಮ್ಮ ಪಕ್ಷದ ನಾಯಕರನ್ನ ಯಕ್ಕಶ್ಚಿತವಾಗಿ ಎಕ್ಕಡದ ಹಾಗೆ ನೋಡುವಂಥ ರೀತಿ. manmohan singh ಪ್ರಧಾನಿ, ಬೇರೆ ದೇಶದ ಡೆಲಿಗೇಷನ್ನು, ಬೇರೆ ದೇಶದ ಪ್ರಧಾನಿಗಳು, ಇನ್ಯಾರೋ ಮುಖ್ಯಸ್ಥರು ಬಂದರೆ ಮಧ್ಯದಲ್ಲಿ ಸೋನಿಯಾ ಗಾಂಧಿ, ಪಕ್ಕದಲ್ಲಿ ಈ ದೇಶದ ಪ್ರಧಾನಿ. ಸೋನಿಯಾ ಗಾಂಧಿ ಅವರಿಗೆ manmohan singh ವಯಸ್ಕಿನಲ್ಲೂ ದೊಡ್ಡವರು, ಅವರು ಕಾಲಕ್ಕೆ ಕೈ ಮುಗಿತಾರೆ, ಇದನ್ನ ಅತ್ಯಂತ ಪ್ರೀತಿಯಿಂದ ಸ್ವೀಕರಿಸ್ತಾರೆ ಈ ಅಧಿನಾಯಕಿ. ನಾಚಿಕೆಗೇಡಿತನ. ಇಂಥ ಈ ಕಾಂಗ್ರೆಸ್ನಿಂದ manmohan singh ಅವರ ಶೋಕಾಚರಣೆಗೆ ನೀವು ಅವರಿಗೆ ಒಂದು ಸನ್ನಡತೆಯನ್ನು, ಗೌರವ ಸೂಚಕವನ್ನು, ಗೌರವ ಸೂಚಿಸುವ ರೀತಿಯನ್ನು ನಾವು ನಿರೀಕ್ಷೆ ಮಾಡಬೇಕಾ? ಪ್ರಣಬ್ ಮುಖರ್ಜಿ ಅವರ ಮಗಳೇ ಇವರ ಇಡೀ ಛದ್ಮವೇಷವನ್ನು ಮುಖವಾಡವನ್ನು ಕಳಚಿ ಬಿಸಾಡಿದಾರಲ್ಲ, ನನ್ನ ತಂದೆಯವರಿಗೂ ಕೂಡ ಇದೇ ರೀತಿ ಮಾಡಿದ್ರು ಇವರು ಅಂತ. ಇವತ್ತು manmohan singh ಅವರಿಗೆ rahul gandhi ಮಾಡಿದಂಥ ಈ ಅಪಚಾರ ಇದೆಯಲ್ಲ, ಅಸಹ್ಯವಾದದ್ದು, ಅಕ್ಷಮ್ಯವಾದದ್ದು. ಕಾಂಗ್ರೆಸ್ಸಿನ ದುರುಳತನ ಮತ್ತು ಕಾಂಗ್ರೆಸ್ಸಿನ ಕೊಟ್ಟಿ ಸಂವಿಧಾನದ ಒಂದು ಆ ಆಶಯವನ್ನು ಇಟ್ಕೊಂಡು ದೇಶ ತಿರುಗಾಡುವ ಆ ಕೊಟ್ಟಿತನ ಇದೆಯಲ್ಲ, ಅದರ ಇಡೀಯದಾದಂಥ ಒಂದು ಮುಖವಾಡ ಕಳಚಿದೆ ಅಂತ ನಾನು ಭಾವಿಸ್ತೇನೆ. ನಮಸ್ತೆ.